ವೀಕ್ಷಕರೇ, 1 kannada news HAVERI, ನಾನು ಬೀರೇಶ್ ಪೂಜಾರ್. ಹಾಲಿ ಶಾಸಕರ ವಿರುದ್ಧ ಲಿಂಗರಾಜ್ ಕೋಡಿಹಳ್ಳಿ ವಾಕ್ ಸಮರ.
ಮಾಧ್ಯಮದ ಮಿತ್ರರಿಗೆ ಮೊದಲನೇದಾಗಿ ಸ್ವಾಗತವನ್ನು ಬಯಸುತ್ತಾ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದರ ಉದ್ದೇಶ, ನಿನ್ನೆ ದಿನ ಶಾಸಕರಾದಂಥ ಪ್ರಕಾಶ್ ಕೋಳಿವಾಡ್ರವರು ಕೆಲವೊಂದು ನನ್ನ ಬಗ್ಗೆ, ನನ್ನ ವಿಚಾರದ ಬಗ್ಗೆ, ನನ್ನ ರಾಜಕೀಯದ ಬಗ್ಗೆ ಕೆಲವೊಂದು ಮಾತನ್ನು ಆಡಿದರು. ನನ್ನ ಸ್ನೇಹಿತರು ಫೋನ್ ಮಾಡಿ, ಇಲ್ಲ ಈ ಥರ ನಿನ್ನ ಬಗ್ಗೆ ಮಾತಾಡಿದರೆ ಅದು ಅಪಪ್ರಚಾರ ಆಗುತ್ತೆ, ದಯವಿಟ್ಟು ನೀವು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಕ್ಲಿಯರಿಫಿಕೇಷನನ್ನು ಕೊಡಬೇಕು ಅಂತ ಹೇಳಿದರು. ಸನ್ಮಾನ್ಯ ಪ್ರಕಾಶ್ ಕೋಳಿವಾಡ್ರಿಗೆ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಾನೊಬ್ಬ ಅಹಿಂದ ಮುಖಂಡ. ನಮ್ಮ ಮೇಲೆ ನಿಮಗೇನಾದರೂ ವೈಯಕ್ತಿಕ ದ್ವೇಷ ಇದ್ದರೆ ನೀವು ಫೇಸ್ ಟು ಫೇಸ್ ನನ್ನ ಮಾತನಾಡಿಸ್ಬೋದು. ಆಮೇಲೆ ನಾನು ಇವತ್ತು ಕೂಡ ಯಾವತ್ತೂ ಕೂಡ ನಿಮ್ಮನ್ನು ದ್ವೇಷವಾಗಿ ಕಂಡಿಲ್ಲ. ವೈಯಕ್ತಿಕವಾಗಿ ನಿಮ್ಮ ಮೇಲೆ ಮತ್ತು ನಿಮ್ಮ ತಂದೆಯವ್ರ ಮೇಲೆ ನನಗೆ ಅಪಾರವಾದ ಗೌರವ ಇದೆ. ತಾವು ಶಾಸಕರಾಗಿದ್ದಕ್ಕೆ ನಂದು ಯಾವುದೇ ಅಭ್ಯಂತರ ಇಲ್ಲ. ತಾವು ಶಿಕ್ಷಣ ಕ್ರಾಂತಿಯನ್ನು ಮಾಡ್ತಾಯಿದ್ದೀರಿ ಅಂತ ಹೇಳ್ತೀರಿ, ಮತ್ತು ಹಸಿರು ಕ್ರಾಂತಿ ಇರ್ಬೋದು, ನೀವು ಏನು ಕ್ರಾಂತಿ ಅದಾವ ಎಲ್ಲ ಕ್ರಾಂತಿ ಮಾಡೋದಕ್ಕೂ ನನಗೆ ಯಾವುದೇ ಅಭ್ಯಂತರ ಇಲ್ಲ. ನನ್ನನ್ನು ಟಿಕೆಟ್ ಕೊಟ್ಟು ಗೆಲ್ಲಿಸಿದ್ದು ನಮ್ಮ ಆರ್ ಶಂಕರ್ ಅಣ್ಣನವರು. ಏನು ಅವರು ಆರ್ ಶಂಕರಣ್ಣನವರು ಅನರ್ಹಗೊಂಡರು. ನಾವು ಅವರನ್ನು 5 ವರ್ಷಗಳ ಕಾಲ ಶಾಸಕರನ್ನಾಗಿ ಮಾಡಬೇಕಂತೇಳಿ ಹಗಲು ರಾತ್ರಿ ಶ್ರಮಿಸಿದ್ವಿ. ನಾನೊಬ್ಬನೇ ಅಲ್ಲ, ನನ್ನ ಜೊತೆಗೆ ಅನೇಕ ಅವರ ಕಾರ್ಯಕರ್ತರು ಇವತ್ತು ಅವರಿಗೆ ಶಾಸಕರಾಗಬೇಕು, ಒಂದು ರಾಣೆಬೆನ್ನೂರಲ್ಲಿ ಏನಾದರೂ ಒಂದು ಧ್ರುವೀಕರಣ ಆಗುತ್ತೆ ಅಂಥೇಳಿ ನಾವೆಲ್ಲ ಅಡ್ಡಾಡಿ ಅವ್ರನ್ನ ಗೆಲ್ಲಿಸಿದ್ವಿ. ಆದ್ರೆ ಅದು ಅಚಾತುರ್ಯನೋ ಏನೋ ಗೊತ್ತಿಲ್ಲ, ಪಾಪ ಅವರು ಅನರ್ಹರಾದರು. ಅನರ್ಹರಾದ ಸಂದರ್ಭದಲ್ಲಿ ಉಪಚುನಾವಣೆಗಳು ಬಂದವು. ಅವತ್ತಿನ ರಾಜಕೀಯ ವಿದ್ಯಮಾನದಲ್ಲಿ ನಮ್ಮ ಬೆಂಬಲಿಗರೆಲ್ಲರೂ ಇಲ್ಲ, ನಾವು ಭಾರತೀಯ ಜನತಾ ಪಕ್ಷಕ್ಕೆ ಹೋಗೋದು ಬೇಡ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹೋಗೋಣ ಅನ್ನೋ ಮಾತನ್ನು ಹೇಳಿದರು. ನಾನು ಅವರಿಗೆ ಭಾಳ ಸ್ಪಷ್ಟವಾಗಿ ಅವತ್ತೇ ಹೇಳಿದ್ದೆ, ಏನಂತ, ಇಲ್ಲ ಅಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮಂಥ ಬಡವರಿಗೆ ಅವಕಾಶ ಇಲ್ಲ, ಯಾಕಂದರೆ ಅಲ್ಲಿ ಇವತ್ತು ಪ್ರಕಾಶ್ ಕೋಳಿವಾಡ ಶಾಸಕರಾಗ್ಯಾರ. ಈ ಹಿಂದೆ ಕೂಡ ಅಲ್ಲಿ ಕಾಂಗ್ರೆಸ್ನಲ್ಲಿ ಅವ್ರ ತಂದೆಯವರೇ ಶಾಸಕರು. ನಮಗೆ ಯಾವುದೂ ಅಲ್ಲಿ ಅವಕಾಶಗಳು ಸಿಗಲ್ಲ. ಯಾಕೆ ಸಿಗಲ್ಲ ಅಂತ ತಂದೆ ನಂತರ ಮಕ್ಕಳು, ಇವತ್ತು ಪ್ರಕಾಶ್ ಕೋಳಿವಾಡ, ನಾಳೆ ಇನ್ನೊಬ್ಬ ಅವ್ರ ಮಗನೂ ಬರ್ಬೋದು. ಅದನ್ನು ಮನಗಂಡು ನಾನೆಲ್ಲ ನಮ್ಮ ಬೆಂಬಲಿಗರಿಗೆ ತಿಳಿಸಿ ಹೇಳೋಂಥ ಕೆಲಸ ಮಾಡಿದೆ. ಇಲ್ಲ ಬೇಡ, ಅದು ಏನೇ ಇರಲಿ ನಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಹೋಗೋಣ ಅಂತ ಹೇಳಿ ತೀರ್ಮಾನ ತಗೊಂಡ್ಮೇಲೆ ಆರ್ ಶಂಕರಣ್ಣವರು BJP ಹೋದರು, ನಾವೆಲ್ಲ ಕಾಂಗ್ರೆಸ್ಸಿಗೆ ಬಂದ್ವಿ.
ಬಂದ ದಿನದಿಂದ ನಡೆದು ನಾನು ಇವತ್ತು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಪಕ್ಷದ ನಿಯತ್ತಿನ, ಅಂದರೆ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಕೆಲಸವನ್ನು ಮಾಡ್ತೇನೆ. ನನಗೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬರಲ್ಲ. ಅಡ್ಜಸ್ಟ್ಮೆಂಟನ್ನು ನೀವು ಮಾಡ್ಕೋಬೋದು, ನೀವು ಮಾಡಿದಿರಿ, ನಿಮ್ಮ ತಂದೆಯವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಿದ್ದಾರೆ. ಯಾಕಂದರೆ ಕೆಲವೊಂದು ಉದಾಹರಣೆ ಕೊಡ್ತೇನೆ ನಾನು. ಈ ಹಿಂದೆ ಸಲೀಂ ಅಹ್ಮದ್ ಅವರು MP election ನಿಂತಂದಾಗ ಅವ್ರನ್ನ ಸೋಲಿಸುವ ಕೆಲಸನ ತಮ್ಮ ತಂದೆಯವರು ಮಾಡ್ಯಾರ, ನೀವು ಮಾಡಿದ್ರಿ, ಹೌದಾ? ನಿಮ್ಮ ಪಕ್ಷದಲ್ಲಿರುವಂಥ ಅನೇಕ ನಾಯಕರನ್ನು ತಾವು ಸೋಲಿಸಲು ಪ್ರಯತ್ನ ಪಟ್ಟದ್ದನ್ನು ಹಲವಾರು ಜನ ನೋಡಿದ್ದಾರೆ. ಆಮೇಲೆ ಯಾರು ತಮಗೆ ಅಡ್ಡ ಬರ್ತಾರ ಅಂಥವ್ರನ್ನ ಉದಾಹರಣೆಗೆ ಈ ಹಿಂದೆ 1972ರಿಂದ ನಿಮ್ಮ ತಂದೆಯವರು ಎಷ್ಟು ಮಂದಿ ತುಳಿದಾರ ಅಂದ್ರೆ ನಾ ಏನು ಹೇಳಕ್ಕೆ ಹೋಗಲ್ಲ ಅಂದ್ರೆ, ಯಾಕಂದರೆ ಎಲ್ಲ ಇಡೀ ನಮ್ಮ ತಾಲೂಕಿನ ಎಲ್ಲ ಮತದಾರರಿಗೂ ಗೊತ್ತಿರೋ ವಿಚಾರನ, ಯಾರ್ಯಾರು ತುಳ್ಕಂತ ಬಂದಿರ ಅನ್ನೋದು ಇಡೀ ಇದಕ್ಕೆಲ್ಲ ಗೊತ್ತೈತೆ. ಆದರೆ ನಾನು ರಾಜಕೀಯಕ್ಕೆ ಬಂದ ಮೇಲೆ ಮೊದಲನೇದಾಗಿ ಆರ್ ಶಂಕರ್ ಅವರು ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಗುರುಸ್ಕೊಂಡು ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ತರಬೇಕನ್ನೋ ಪ್ರಯತ್ನವನ್ನು ನಡೆಸಿದ್ರು. ಅವತ್ತೇ ಅವ್ರ ಟಿಕೆಟ್ ಆಗಿತ್ತು. ಬಟ್ ಆ ಟಿಕೆಟನ್ನು ತಪ್ಪಿಸಿದ್ಯಾರು? ನಿಮ್ಮ ತಂದೆಯವರೇ, ಹೌದಲ್ರಿ? ತದನಂತರ ಅವ್ರನ್ನ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದರು. ಒಂದು. ಎರಡನೇದು, ಅಲ್ಲಿಂದ ಅವರು 2013ರಾಗ ಸೋತರು. 13ರಾಗ ಎಲ್ಲ ಅಹಿಂದ ವರ್ಗದವರು ಸನ್ಮಾನ್ಯ ಆರ್ ಶಂಕರ್ ಅವರಿಗೆ ಮತವನ್ನು ನೀಡಿದ್ರು, ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ನೀಡಿದ್ರು. ಅವಾಗ ತಾವು ಪ್ರತಿ ಬೂತಿನ ಲಿಸ್ಟನ್ನು ಹಿಡ್ಕೊಂಡು ನಿಮ್ಮ ತಂದೆಯವರು ಅಹಿಂದ ವರ್ಗದ ಎಲ್ಲ ಯುವಕರನ್ನ ಮತ್ತು ಮುಖಂಡರನ್ನ ಕರೆದು, ನಿಮಗೆ ಓಟ್ ಬಿದ್ದಿಲ್ಲ, ನಿಮಗೆ ಕೆಲಸ ಮಾಡಿಕೊಡಲ್ಲ, ನಿಮಗೆ ಓಟ್ ಬಿದ್ದಿಲ್ಲ, ನಿಮಗೆ ಕೆಲಸ ಮಾಡಿಕೊಡಲ್ಲ ಅನ್ನೋ ಕೆಲಸವನ್ನು ನೀವು ಮಾಡಿದ್ರಿ. ಇವತ್ತು ಯಾರೋ ಒಬ್ಬ ಅಹಿಂದ ವ್ಯಕ್ತಿ ಬಂದನ, ಅವನಿಗೆ ಮತ ನೀಡಬೇಕಂತ ಮತದಾರ ನೀಡಿರ್ಬೋದು. ಆದರೆ ನೀವು ಶಾಸಕರಾಗಿದ್ದ ಮುಂಚೆ ನೀವು ಪಕ್ಷಪಾತ ಮಾಡಬೇಕು. ಆದ್ರೆ ಗೆದ್ದ ಮೇಲೆ ನೀವೆಲ್ಲ ಇಡೀ ರಾಣೆಬೆನ್ನೂರು ತಾಲೂಕಿನ ವಿಧಾನಸಭಾ ಮತದಾರರ ಪ್ರತಿನಿಧಿಯನ್ನು ತಾವೆಲ್ಲ ಮರ್ತಿ ಅವತ್ತು ರಾಜಕಾರಣ ಮಾಡಿದ್ರಿ. ನಮಗೆ ನೀವು ಬುದ್ಧಿಗೇನ ಹೇಳಕ್ಕೆ ಬರ್ತೀರಿ. ನಮ್ಮನ್ನು ಪಕ್ಷ ತಾವು ಉಳಿಸ್ಕೊಂತ ನಾವು ಇರ್ತಿದ್ದೀವಿ. ಇವತ್ತು ನಾವು ಕೂಡ ರಾಜಕೀಯದಲ್ಲಿ ಬೆಳಿಬೇಕನ್ನ ಯುವಕರು ನಮ್ಮನ್ನು ತಾವು ಯಾವ ರೀತಿ ನಡೆಸ್ಕೊಂಡ್ರಿ ಅನ್ನೋದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಗರಸಭೆಯ ಚುನಾವಣೆಯ ಪ್ರಥಮ ಅಧ್ಯಕ್ಷೀಯ ಚುನಾವಣೆಯಲ್ಲಿ ನಾನು ಭಾಳ ನನ್ನ ಜೊತೆಗೇನು 9 ಮಂದಿ ಗೆದ್ದಿದ್ರಲ್ಲ, ಪ್ರಕಾಶ್ ಬುಡಿಕಟ್ಟಿಯನ್ನು ಹೊರತುಪಡಿಸಿ ಇನ್ನು 8 ಜನನ್ನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತರಕ್ಕೆ ಭಾಳ ಪ್ರಯತ್ನವನ್ನು, ಶತಮೀರಿ ಪ್ರಯತ್ನವನ್ನು ಮಾಡಿದೆ. ಬಟ್ ಆದರೆ ಅವತ್ತಿನ ರಾಜಕೀಯ ದೊಂಬರಾಟದಾಗ ಆಗಲಿಲ್ಲ. ನಾನು ಕಾಂಗ್ರೆಸ್ಗೆ ಮತ ಚಲಾಯಿಸಿದೆ, ಕಾಂಗ್ರೆಸ್ಗೆ ಚಲಾಯಿಸಿದೆ. ಅವತ್ತು ನಾವು ಸೋತ್ವಿ ನಗರಸಭೆ ಚುನಾವಣೆಯಲ್ಲಿ. ಆದರೆ ಅಪೋಸಿಷನಲ್ಲಿ ನಾವು ಕುತ್ಕೊಂಡ್ವಿ. ಅಪೋಸಿಷನ್ ಕುತ್ಕೊಂಡು ನಾವು ಕಾಂಗ್ರೆಸ್ಸಿನ 9 ಮಂದಿ ಸದಸ್ಯರು, ನಾನೊಬ್ಬನು ಸೇರಿ 10 ಮಂದಿ ಸದಸ್ಯರು ಸೇರಿ ಅನೇಕ ಹೋರಾಟಗಳನ್ನು, ನಗರಸಭೆಯ ಅನೇಕ ವಿಚಾರದಲ್ಲಿ ಹೋರಾಟಗಳನ್ನು ಮಾಡಿದ್ವಿ. ಯಾರ ವಿರುದ್ಧ? ಅವತ್ತಿನ ಅಧ್ಯಕ್ಷಣೀಯ ವಿರುದ್ಧ. ಸಂದರ್ಭ ಅವಿಶ್ವಾಸದ ಸಂದರ್ಭ ಬಂತು. ತಾವೇನು ಹೇಳಿದ್ರಿ, ತಮ್ಮ ತಂದೆಯವ್ರು ಏನು ಹೇಳಿದ್ರು? ಏ ಬೇಡ, ರೂಪಾ ಚಿನ್ನಿಕಟ್ಟಿ ಅವ್ರನ್ನ ನಾವು ಅವಿಶ್ವಾಸ ಮಾಡೋದು ಬೇಡ ಅಂತ ಹೇಳಿದ್ವಿ. ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷವಾಗಿ ನಾವು ಕೆಲಸ ಮಾಡಿ ನಾವು ಅವ್ರಿಗೆ ಮತ್ತೆ ಮಿಂಗಲ್ ಆಗ್ಬೇಕಾ? ಇದು ಯಾವ ರಾಜಕೀಯ? ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಲ್ಲ ಇದು. ನನಗಂತ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬರಲ್ಲ. ಆದ್ದರಿಂದ ನಾನು ಅವತ್ತು ನಿಮ್ಮನ್ನು, ನಿಮ್ಮ ತಂದೆಯವ್ರನ್ನ ಭಾಳ ಬೇಡ್ಕೊಂಡೆ, ಬೇಡ, ಇದು ನಮ್ಮ ಪಕ್ಷಕ್ಕೆ ಹಿನ್ನಡೆ ಆಕತಿ, ಇದು ನಾಳೆ ನಮ್ಮ ಬೆಳವಣಿಗೆಗೆ ಅಡ್ಡಾಕತಿ ಅಂದರೆ. ಆದ್ರೆ ನಿಮಗೆ ನಮ್ಮ ಬೆಳವಣಿಗೆ ಮುಖ್ಯ ಅಲ್ಲ. ನೀವು ಅವತ್ತು ಈ ಸನ್ಮಾನ್ಯ ಅರುಣ್ ಕುಮಾರ್ ಪೂಜಾರ್ ಅವ್ರಿಗೆ ಹಿನ್ನಡೆ ಮಾಡ್ಬೇಕಂತೇಳಿ ಪ್ರಯತ್ನ ಮಾಡಿದ್ರಿ. ಮತ್ತು ಪ್ರಜಾಪ್ರಭುತ್ವ ಕಗ್ಗೊಲೆ ಆಗಲಿಲ್ವ ಅಲ್ಲಿ? ಆ ವಿಚಾರಕ್ಕವಾಗಿ ತಾವು ನಿಮ್ಮ ತಂದೆಯವ್ರು ಕೇಳಿದಾಗ, ಏಯ್ ನಾನೇನು ನಿಮ್ಮ ಮನೆಗೆ ನಾನು ನಿನ್ನ ರಾಜಕೀಯಕ್ಕೆ ಬಾ ಅಂತೇನು ಕರೆದಿಲ್ಲ, ನೀ ಹೇಳ್ದಂಗೆ ಮಾಡೋಕ್ಕಾಗಲ್ಲ ಅಂದರು. ನಾವು ಹೇಳ್ದಂಗೆ ಮಾಡೋಕ್ಕಾಗಲ್ಲ ಅಂದಮೇಲೆ ನಾವು ಯಾಕಿರ್ಬೇಕಲ್ಲಿ? ನಾವು ನಮ್ಮ ಬೆಂಬಲ ವಿಚಾರ ಮಾಡಿ ನಾವು ಪಕ್ಷಾಂತರ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ. ಬಟ್ ಅವತ್ತು ಮತ್ತೆ ಏನು ಪಕ್ಷ ಇಲ್ಲ, ಒಬ್ಬ ನಿಮ್ಮ ಪ್ರಕಾಶ್ ಕೋಳಿವಾಡ ಟಿಕೆಟ್ ಸಿಗಲ್ಲ, ಜಟ್ಟಾಪುರ ಟಿಕೆಟ್ ಸಿಗ್ತೈತೆ ಅಂದ್ರೆ ಜಟ್ಟಾಪುರ ಕಟ್ಕೊಂಡು ನಾವು ಸಂಘಟನೆ ಮಾಡಿದ್ವಿ ಹಳ್ಳಿ ಹಳ್ಳಿ ಮೇಲೆ. ಪ್ರತಿ ಬೂತ್ ಬೂತ್ನಿಗೆ ಹೋಗಿ ನಾವು ಸಂಘಟನೆ ಮಾಡಿದ್ದೀವಿ. ಆಯ್ತು, ನಿಮಗೆ ಒಂದು ಪ್ರಶ್ನೆ ಕೇಳೋಕೆ ಪ್ರಶ್ನೆ ಇಷ್ಟಪಡ್ತೇನೆ ನಾನು. ನೂಕಾಪುರ ಬೂತ್ ನಂಬರ್ 1, 266ನೇ ಬೂತ್ ನಂಬರ್ ಕೂಸ್ಕಟ್ಟಿ. 1ರಿಂದ 266 ಬೂತಿನ ನಮ್ಮ ಕಾಂಗ್ರೆಸ್ಸಿನ, ನಿಮ್ಮ ಕಾಂಗ್ರೆಸ್ಸಿನ ಏನು ಮುಖಂಡರಾದ್ರೆ ಅವ್ರ ಹೆಸರು ಹೇಳಕ್ಕೆ ಬರ್ತಾ ನಿಮಗೆ? ಹೇಳಿ ನೋಡೋಣ. ಏನೋ ನಿಮ್ಮ ಅಪ್ಪ ಹಾಕಿದ ಆಲಂಬರ ಅಂತ ಹೇಳಿ ತಾವು ಶಾಸಕರಾಗಿರೋ ಅಷ್ಟ ಹೊರತು ನಿಮಗೆ ಯಾವ ನಾಯಕರ ಮೇಲೆ ಕಿಮ್ಮತ್ತು ಇಲ್ಲ, ನಾಯಕರ ಹೆಸರು ಹೇಳೋಕ್ಕೂ ಬರೋದಿಲ್ಲ ನಿಮಗೆ. ಯಾಕಂದ್ರೆ ಒಬ್ಬ ಮನುಷ್ಯ ತಳಮಟ್ಟದಿಂದ ರಾಜಕಾರಣ ಮಾಡಿ ಅವ್ರನ್ನ ಗುರುತಿಸಿ ಅವರ ಸಹಾಯಕ್ಕೆ ಪ್ರತಿದಿನ ನಿಂತಾಗ ಮಾತ್ರ ಅವ್ರ ಹೆಸರುಗಳು ಗೊತ್ತಾಗ್ತದೆ. ನೀವು ಒಂದು ವಾರ ಇಲ್ಲಿರೋದು, ಒಂದು ವಾರ ಬೆಂಗಳೂರಾಗಿರೋದು, ಸಂಡೇ ಮಂಡೇ ಬಂದು ಇಲ್ಲಿ ಶಾಸಕರಾಗೋದು, ಯಾವ ಕ್ರಾಂತಿ ಮಾಡ್ತೀರೋ ನನಗೊಂದು ತಿಳಿಲಾರ. ಆಮೇಲೆ ನೀವೇನು ಫೇಸ್ಬುಕ್ಕು ಸೋಷಿಯಲ್ ಮೀಡಿಯಾದಿಂದ ಮಹಾನ್ ಭಾವರಾಗಕ್ಕೆ ಹೊಂಟಿರಲ್ಲ, ಅದು ಭಾಳ ನಿಮಗೆ ಮುಂದೊಂದು ದಿವಸ ಭಾಳ ಹಿನ್ನಡೆ ಆಗುತ್ತೆ. ಯಾಕಂದ್ರೆ ಮತದಾರರು ಭಾಳ ತೀಕ್ಷ್ಣವಾಗಿ ವಿಚಾರ ಮಾಡ್ತಾರೆ. ತಮ್ಮನ್ನು ಭಾಳ ನಮ್ಮನ್ನೂ ಇರ್ಬೋದು, ನಿಮ್ಮನ್ನೂ ಇರ್ಬೋದು, ಭಾಳ ವಿಚಾರವಂತರಿರ್ಬೋದು ಮತದಾರರು. ನೀನು ಯಾವ ರೀತಿ ಅಭಿವೃದ್ಧಿ ಮಾಡ್ತೀಯ ಅನ್ನೋದು ನೋಡ್ತಾರ, ನೀವು ಯಾವ ರೀತಿ ಅಭಿವೃದ್ಧಿ ಮಾಡ್ತಾರ ಅನ್ನೋದು ನೋಡ್ತಾರ, ನಾವು ಕೂಡ ಯಾವ ರೀತಿ ಅಭಿವೃದ್ಧಿ ಮಾಡ್ತಾರ ಅನ್ನೋದು ನೋಡ್ತಾರೆ. ಆದ್ರೆ ನೀವು ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಮತವನ್ನು ನೀಡಂಗಿಲ್ಲ ಅಂಥೇಳಿ ನಿಮ್ಮ ಮನೆದೇವ್ರ ಮೇಲೆ ಆಣೆ ಮಾಡಬೇಕು ಒಂದು. ಮತ್ತು ಮೊನ್ನೆ ನಾನು ಡೆಲ್ಲಿಗೆ ಸಿದ್ದರಾಮಯ್ಯವ್ರನ್ನ ಇಳಿಸೋ ವಿಚಾರಕ್ಕಾಗಿ ನಾವು ಹೋಗಿಲ್ಲ ಅಂಥೇಳಿ ನೀವು ಬೇಕಾರ ನಿಮ್ಮ ಆತ್ಮಸಾಕ್ಷಿ ಇದ್ರೆ ನಿಮ್ಮ ಆತ್ಮಸಾಕ್ಷಿನ ಪ್ರಶ್ನೆ ಮಾಡ್ತೀರಿ. ನೀವೇನು ಕುತಂತ್ರ ರಾಜಕಾರಣ ಮಾಡ್ತಿರಲ್ಲ, ಮತದಾರರಿಗೆ ಏನು ತಿಳಿಯಲ್ಲ ಅಂತ ತಿಳ್ಕೊಬೇಡ್ರಿ. ಮತದಾರ ಇವತ್ತೆಲ್ಲ ಪ್ರಬುದ್ಧರದ. ನೀವೇನು ಕಣ್ಣು ಮುಚ್ಕೊಂಡು ಹಾಲು ಬೆಕ್ಕ ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅಂತ ಏನು ಅನ್ಕೊಂಡಿರಲ್ಲ, ಅದೆಲ್ಲ ಸುಳ್ಳು. ನೀವೇನೇ ನಮ್ಮ ಸಿದ್ದರಾಮಣ್ಣ ನಮ್ಮ ಶಂಕರಣ್ಣ ಅನ್ನೋದನ್ನೆಂತಲ್ಲ, ಶಂಕರಣ್ಣ ಪಾಪ ನಿಮ್ಮ ಜೊತೆಗೆ ಅದರ, ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ. ಮುಂದೆ ಶಂಕರಣ್ಣರಿಗೆ ಗೊತ್ತಾಗತ್ತೆ, ಯಾಕಂದ್ರೆ ಅವ್ರು ಇನ್ನೂ ಅಲ್ಲಿ ಹೋಗಿ ಬಂದಿಲ್ಲ, ಈಗ ಬಂದಾರ ಅವರು, ಮುಂದೆ ಅವ್ರಿಗೆ ಗೊತ್ತಾಗತ್ತೆ ಏನನ್ನೋದಲ್ಲಿ ಶಂಕರಣ್ಣರಿಗೆ. ಯಾಕಂದ್ರೆ ನಾವೆಲ್ಲ ಇದ್ದು ಬಂದಾರಲ್ಲಿ ಶಂಕರಣ್ಣ, ನಿಮ್ಗೆ ಒಂದು ತಲೆ ಗಟಗರಿ ಶಂಕರಣ್ಣ ಅಲ್ಲಿ ಅವು ಈಗ KB ಕೋಳಿವಾಡ್ರು, ನಂತರ ಪ್ರಕಾಶ್ ಕೋಳಿವಾಡ್ರು, ಮುಂದೆ ಅವ್ರ ಮಗ ಬರ್ತಾನೆ ಹೊರತು ನಿಮಗೆ ಅಲ್ಲಿ ಅವಕಾಶ ಇಲ್ಲ. ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಭಾರತೀಯ ಜನತಾ ಪಕ್ಷ ನಾವ್ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ, ಇಲ್ಲಿ ತಿಳುವಳ್ಳಿ ಶಿವಣ್ಣನವರು ಶಾಸಕರಾದರು, ಅದ ನಂತರ ಅವ್ರ ಮಗ ಶಾಸಕರಾಗಲಿಲ್ಲ. ಒಬ್ಬ ಸಾಮಾನ್ಯ ಪ್ರಜೆಯನ್ನು ಇವತ್ತು ಕರೆದು, ಒಬ್ಬ ಇಟಗಿ ವ್ಯಾಪಾರಸ್ಥನ ಕರೆದು ಇವತ್ತು ಪಕ್ಷ ಗುರುತಿಸಿ ಟಿಕೆಟ್ ಕೊಟ್ಟು ಅವ್ರನ್ನ ಶಾಸಕನ ಮಾಡ್ತು. ಅಂಥ ಅವಕಾಶಗಳು ಭಾರತೀಯ ಜನತಾ ಪಕ್ಷದಲ್ಲಿ ಸಿಗುತ್ತೆ ಅನ್ನೋ ನಾವು ಉದ್ದೇಶ ಇಟ್ಕೊಂಡು ಇವತ್ತು ಆ ಪಕ್ಷಕ್ಕೆ ಸೇರಿದ್ದೇನೆ. ಯಾವುದೇ ವೈಯಕ್ತಿಕ ಲಾಭಕ್ಕಲ್ಲ. ನಾನು ಕೂಡ ಸಾರ್ವಜನಿಕವಾಗಿ ಅಲ್ಪಸಂಖ್ಯಾತರ, ಹಿಂದುಳಿದರ, ದೀನ ದಲಿತರ ಕೆಲಸ ಮಾಡ್ಬೇಕಂತ ಬಂದರೆ ಯುವಕ, ನನಗೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬರಲ್ಲ. ದಯವಿಟ್ಟು ಪ್ರಕಾಶ್ ಕೋಳಿವಾಡ್ರಿ ಅವರೇ, ನಮ್ಮ ಬಗ್ಗೆ ಮಾತನಾಡೋದನ್ನು ತಾವು ಬಿಡಬೇಕು. ನಾವು ಹಿಂದ ವರ್ಗದ ಯುವಕ, ಅದರಲ್ಲೂ ಬಡ ರೈತನ ಮಗ, ನಿಮ್ಮ ಹಾಗೆ ಏನು ರಾಜಕಾರಣದಲ್ಲಿ ಹಣ ಮಾಡಿಕೊಂಡು ರಾಜಕಾರಣದಿಂದ ಬಂದಂಥ ವ್ಯಕ್ತಿ ಅಲ್ಲ. ನಮ್ಮನ್ನೆಲ್ಲ ಬಿಡ್ರಿ ಟಾರ್ಗೆಟ್ ಮಾಡೋದು. ನೀವು ಏನು ಟಾರ್ಗೆಟ್ ಮಾಡೋದಂದ್ರೆ ದೊಡ್ಡವ್ರು ಮಡಿಕೇರಿ, ಯಾರ ದೊಡ್ಡವ್ರು ಅದನ್ನ ಬಿಟ್ಟು ನಮ್ಮಂಥವ್ರನ್ನ ನೀವು ಟಾರ್ಗೆಟ್ ಮಾಡೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ತಮಗೆ ಭಾಳ ಎಚ್ಚರಿಕೆ ಗಂಟೆ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಇವತ್ತು ಅಹಿಂದ ವರ್ಗದವ್ರನ್ನ ಏನು ಹಿಂದಿಂದ ತುಳ್ಕೊಂತ ಬಂದಿರಿ, ಇವತ್ತು ನಮ್ಮನ್ನು ಕೂಡ ನೀವು ಆ ಥರ ತುಳಿಯೋಕೆ ಕೆಲಸವನ್ನು ಪ್ರಯತ್ನ ಮಾಡ್ತಾ ಇದ್ದೀರಿ. ಆದ್ರೆ ನಮ್ಮನ್ನು ತುಳಿಬೇಕನ್ನೋದು ನಿಮ್ಮ ಕೈಲಾಗಲ್ಲ, ಪರಮಾತ್ಮ ತುಳಿಬೇಕು, ನನ್ನ ಮತದಾರ ತುಳಿಬೇಕು. ನನ್ನ ನೀವೇನು ಮಾಡೋಕ್ಕಾಗಲ್ಲ. ನನ್ನ ವೈಯಕ್ತಿಕವಾಗಿ ನಿಮ್ಮ ಮೇಲೆ ಗೌರವ ಇತ್ತು, ಆದರೆ ಈ ಆ ಗೌರವ ಹೋತಿನ ಮೇಲೆ. ಇನ್ನು ಏನಾದರೂ ನೇರ ನೇರ ನಮ್ಮ ನಿಮ್ಮದು ನೀವು ಹೇಳ್ರಿ, ನಮ್ದು ನಾವು ಹೇಳ್ತೇವೆ. ರಾಜಕಾರಣ ಮಾಡೋಕೆ ಬಂದಿದ್ದೇವೆ, ನಾವಿಲ್ಲೇನು ವ್ಯಾಪಾರ ಮಾಡೋಕೆ ಬಂದಿಲ್ಲ, ರಾಜಕೀಯನ ಮಾಡ್ತೇನೆ. ಕ್ಷುಲ್ಲಕ ರಾಜಕಾರಣ ನಾನು ಯಾವತ್ತೂ ಮಾಡಲ್ಲ. ನಾನು ಕ್ಷುಲ್ಲಕ ರಾಜಕಾರಣ ಬೇಡ ಬೇಡ, ಅದರ ಅವಶ್ಯಕತೆನೂ ನನಗಿಲ್ಲ. ಇಲ್ಲಿಗೆ ನೀವು ಸುಮ್ಮನಾಗಿ ಅಭಿವೃದ್ಧಿ ಕಡೆ ಮಖ ಮಾಡಿದ್ರೆ ಪಾಡ.
ಇಲ್ಲ ನೀವು ಬರೇ ಇದೆ ಏನದು ಫೇಸ್ಬುಕ್ಕು, ಟ್ವಿಟರ್, ವಾಟ್ಸಪ್ನಾಗ ಚರ್ಚೆ ಮಾಡ್ಕೊಂತ ಕುಂದ್ರೋದ್ರಿಂದ ತಾವೊಬ್ಬ ಶಾಸಕರ ಗೌರವವನ್ನು, ಘನತೆಯನ್ನು ಕಳಿತೀರಿ. ಅದನ್ನೆಲ್ಲ ಬಿಟ್ಟು ನಿಮ್ಮೆಲ್ಲ ಸೋಷಿಯಲ್ ಮೀಡಿಯಾದ ಯುವಕರಿಗೆ ಹೇಳ್ರಿ, ನನ್ನ ಅಭಿವೃದ್ಧಿ ಕೆಲಸಗಳನ್ನು ಮಾತ್ರ ಹಾಕ್ರಿ ಅಂತ ಹೇಳ್ರಿ. ಮತ್ತೊಬ್ಬರ ಬಗ್ಗೆ ಟೀಕೆ ಮಾಡೋದು, ಟಿಪ್ಪಣಿ ಮಾಡೋದನ್ನು ಬಿಡ್ಬೇಕಂತ ಹೇಳ್ರಿ. ನೀವೇನು ಇಡೀ ಈಗ 2.5 ವರ್ಷದಾಗೇನು ಸಾಧನೆ ಮಾಡಿರಲ್ಲ, ಅದನ್ನೊಂದು ಸಾಧನಾ ಸಮಾವೇಶ ಇಟ್ಕರಿ. ಯಾಕಂದ್ರೆ 34 ಇಲಾಖೆ ಈಗ ಏನೇನು ನೀವು ತಂದೀರಿ, ಏನೇನು ಕ್ರಾಂತಿ ಮಾಡೀರಿ ಅಂದ್ರಲ್ಲ, ಏನದು ಕೃಷಿ ಕ್ರಾಂತಿ, ಆಮೇಲೆ ಯಾವುದದು ಶಿಕ್ಷಣ ಕ್ರಾಂತಿ, ಏನೇನು ಕ್ರಾಂತಿ ಮಾಡಿರಲ್ಲ, 34 ಇಲಾಖೆಯಿಂದ ಏನೇನು ತಂದಿರಿ 2.5 ವರ್ಷದಾಗ ಅನ್ನೋದನ್ನ ಒಂದು ಸಾಧನಾ ಸಮಾವೇಶ ಇಟ್ಕರಿ. ಇಲ್ಲ ಡೆಬೇಟಿಗೆ ಬರ್ರಿ, ನಾವು ಅದಕ್ಕೆ ಸಿದ್ಧ ಅದೇವೆ. ಇಲ್ಲ ನಿಮ್ಮ ಕೈಲಿ ಆಗಲ್ಲ ತರಕ, ಮುಂದೆ ಗ್ರಾಂಟ್ ತರಕಾಗಲ್ಲ, ರಾಜೀನಾಮೆ ಕೊಟ್ಟು ಬರ್ರಿ, ನೀವು ನೆಕ್ಸ್ಟ್ ಗೆಲ್ತೀರ ನೋಡೇ ಬಿಡೋಣ. ಆಯ್ತು ಅವ್ರು ನೀವೇನಾರ ರಾಜೀನಾಮೆ ಕೊಟ್ಟು ಬರ್ರಿ, ಮುಂದಿನ ಚುನಾವಣೆ ಒಳಗೆ ಈ ನಡೆಯುವಂಥ ಉಪ ಚುನಾವಣೆ ಇರ್ಬೋದು, ಯಾವುದೇ ಚುನಾವಣೆ ಇರ್ಬೋದು, ನೀವು ಗೆದ್ರ ನಾನು ರಾಜಕೀಯ ಮಾಡಲ್ಲ. ಚಾಲೆಂಜ್ ಅಕ್ಸೆಪ್ಟ್ ಮಾಡಂಗಿದ್ರೆ ಮಾಡಿ, ಅಕ್ಸೆಪ್ಟ್ ಮಾಡಿ ನೀವು ಪ್ರೆಸ್ ಮೀಟ್ ಮಾಡಂದ್ರೆ ಮಾಡಿ ನನಗೆ ಉತ್ತರ ಕೊಡು.
ನೋಡೋದ್ರಲ್ಲ ವೀಕ್ಷಕರೇ, ಇಂಥ ತಾಜಾ ಸುದ್ದಿಗಳನ್ನು ತಾವು ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.